ಆದರೆ ಸ್ವಲ್ಪ ಸಾಮಾಜಿಕ ಜಾಲದಲ್ಲಿ ಮಾತನಾಡ್ತಕ್ಕಂಥವ್ರು ಹಿಡಿತದಿಂದ ಮಾತನಾಡ. ನಮ್ಮ DSP ಇಲ್ಲೆಲ್ಲ ಬಂದು ಹೋದ್ರು, ಹೋದ್ರಕ್ಕನ ಇದರ ಗೊತ್ತಿಲ್ಲ. ಆದ್ರೆ ನಿನ್ನೆ ದಿವಸ ಒಬ್ಬ ವಿಡಿಯೋದಲ್ಲಿ ಹಾಕಿದ್ದಾನೆ, ಒಂದ್ ದೇವರು ಒಡವೆನ ಇಲ್ಲ ಇದಾರ ಅವರು, ಅಮನಕ್ಕಿಯರು ಕಾಮ್ ಸಮೂಹದವರು ದೇವ್ರ ಒಡವೆನ ಶಿವಲಿಂಗ ತಗೊಂಡೋಗಿ ಮನೇಲಿ ಇಟ್ಕೊಂಬಿಟ್ಟಾನೆ, ಜಾತ್ರೆ ಮಾಡೋ ಇಟ್ಕೊಂಬಿಟ್ಟಾನೆ ಅಂತ ಹೇಳ್ತಾರೆ.
ಇದಾರೆ ಇದಾರೆ, ಇಲ್ಲೇ ಇದಾರೆ.
ಹೇಳೆ ನಾವು, ಅವನ್ ಲೀಡರ್ ಒಬ್ಬ ನನ್ನ ಹತ್ರ ಇಟ್ಟ, ಈಗ ಊರಲ್ಲಿ ಎರಡು ಪಾರ್ಟಿ ಮಾಡ್ಕೊಂಡು ಎಲ್ಲ ಹೋಗಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಮಾತಾಡಿದ್ರೆ, ಈ ಸಾಮಾಜಿಕ ಜಾಲತಾಣ ಬಂದು ಇಷ್ಟೊಂದು ಕೆಟ್ಟದ ನಡ್ಕೋಬೇಕಾ? ಪೊಲೀಸ್ನವರು ಅದು ಹೋಗಿ ನೋಡಿದ್ರೆ ಅವರ ದೇವಸ್ಥಾನದಲ್ಲೇ ಲಾಕರ್ ಅಲ್ಲಿ ಬೀಗ ಹಾಕಿ ಒಡವೆ ಅಲ್ಲೇ ಇಟ್ಟಾರೆ. ಅಲ್ಲೇ ಒಟ್ಟಾರೆ ಇಲ್ಲಿ ಭದ್ರವಾಗಿರ್ಲಿ ಅಂತ ಹೇಳಿ ಪೊಲೀಸ್ನವರು ಚಂದ್ರಶೇಖರ್ ಸಬ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟರ್ ಇಟ್ಟು ಬಂದಾರಂತೆ. ಅದೇನೋ ನನಗೆ ಗೊತ್ತಿಲ್ಲ.
ಜಾತ್ರೆ ನಿಲ್ಲಿಸಿರೋದು ನೀವು ಅಂತ ಹೇಳಿದಾರೆ ಅವರು.
ನಾನು ಯಾಕೆ ಜಾತ್ರೆ ನಿಲ್ಸನ್ರಿ? ಅವ್ರನ್ನ ಒಂದ್ ಪಂಚಾಯತಿ ಕರೆದಿದ್ರು, ಏ ಜಾತ್ರೆ ಮಾಡ್ರಪ್ಪ ಅಂತ ಹೇಳಿ ಬಂದ್ರು. ಜಾತ್ರೆ ಮಾಡಿಲ್ಲ ಅವರು, ಅದಕ್ಕೂ ನನಗೂ ಏನ್ ಸಂಬಂಧ? ಎಲ್ಲ ಒಂದ್ ವರ್ಷ 2 ವರ್ಷ ಆಯ್ತದು. ಈಗ ಇವನು ಹಂಗಂತ ಬಿಟ್ಟದ. ಏನೇ ಆಗ್ಲಿ ಜಾತ್ರೆ ಮಾಡೋದಕ್ಕೆ ನಾವ್ಯಾಕೆ ತಡಿಯಕ್ ಹೋಗೋಣ? ಅವ್ರನ್ನ ಆ ಊರಲ್ಲಿ ಹೋಗಿ ಒಂದಾಗಿ ಮಾಡ್ಕೊಂಡು ಹೋಗ್ಲಿ, ಯಾರು ಮಾಡೋದು? ಅದು ಯಾರ ವಾಟ್ಸಪ್ ಇಂದ ಬಂದಿದೆ? ಒಬ್ರು ಮುಖಂಡರ ವಾಟ್ಸಪ್ ನಿಂದ ಬಂದಿದೆ. ಏನಂತ ಇದ್ರ ಅರ್ಥ? ಈ ರೀತಿ ಹತ್ತಿಕ್ಕದ ಮಾಡಿರೋದನ್ನ ಮಾಡಿರು ಅಂತ ಹೇಳಿ ಯಾವ್ದಾರ ವಾಟ್ಸಪ್ ಮಾಡ್ಲಿ. ಇದು ಸಾಮಾಜಿಕ ಜಾಲತಾಣದ ದುರುಪಯೋಗ ಅರಸೀಕೆರೆನಲ್ಲಿ ಆಗ್ತಾ ಇದೆ. 12 ಗಂಟೆ ರಾತ್ರಲ್ಲಿ ಎಂಡ ಜಾಸ್ತಿ ಆಗಿ, ಹೆಣ್ಣು ಜಾಸ್ತಿ ಆಗಿ ಅವನ ಅಂತೋನು ಇವನಿಂತೋನು ಅಂತ ಬೈಯುವಂತ ಅಧಿಕಾರ ಯಾಕೆ ಕೊಟ್ಟಿದ್ದಾರೆ? ಯಾಕೆ ಬೇಕು? ಏನಾದ್ರೂ ಅಂತ ದೊಡ್ಡ ಆಪಾದನೆಗಳಿದ್ರೆ ಚಲಾಯಿಸ್ಲಿ, ನಾನು ಬೇಡ ಅಂತ ಹೇಳೋದಿಲ್ಲ. ಅದಕ್ಕೆ ಬೇಕಾದ್ರೆ ಉತ್ತರ ಕೊಡ್ತೀವಿ, ಸಾಕಿದ್ರೆ ನಮ್ಮ ಮನೇಲಿ ಇರ್ತೀವಿ. ಇಂಥ ಈಗ ನಾವ್ ಅಲ್ಲಿ ಏನಾರು ಮಾಡ್ಕೊಂಡು ಕುತ್ಕೊಂಡ್ರೆ ಅದಕ್ಕೆ ಒಂದು ದೊಡ್ಡ ಇದು. ನಮ್ಮ ಪೊಲೀಸ್ನವರು ಕಾನೂನಲ್ಲಿ ಹಂಗೆಲ್ಲ ಒಬ್ಬ ವ್ಯಕ್ತಿ ನಿಂದನೆ ಮಾಡ್ಬೇಕು ಅಂತ ಇಲ್ಲ. ನಮ್ಮ ಜೊತೆ ಇರುವಂತ ಮುಖಂಡರುಗಳು ಯಾವತ್ತಾದ್ರೂ ಒಂದು ಅಶ್ಲೀಲವಾದಂತ ವಿಡಿಯೋ ಹಾಕಿದ್ದಾರೆ ಅಂತ ತೋರಿಸ್ಲಿ, ಒಂದೇ ಒಂದು. ನನ್ನ ಜೊತೆ ನನ್ನ ಸಹಪಾಠಿಗಳಾಗಿ, ನನ್ನ ಜೊತೆಯಲ್ಲಿ ನನ್ನ ಮಿತ್ರರಾಗಿ, ನಮ್ಮ ಪಕ್ಷದವರೇ ಆಗ್ಲಿ, ನಮ್ಮ ಮುಖಂಡರುಗಳೇ ಆಗ್ಲಿ, ಒಂದೇ ಒಂದು ದಿವಸ ಈ ಅಶ್ಲೀಲ ಪದಗಳನ್ನು ಉಪಯೋಗಿಸಿ ಇಲ್ಲದನ್ನ ಒಂದು ಹತ್ರ ಈ ವಿಡಿಯೋದಲ್ಲಿ ಬಿಟ್ಟಿದ್ದಾರೆ ಅಂತ ಹೇಳಿ. ಇದೆಲ್ಲ ಏನಿಲ್ಲ, ಇದಕ್ಕೆಲ್ಲ ಅಂಜಿ ಶಿವಲಿಂಗೇಗೌಡ ಬೆಂಗಳೂರು ಬೀಳ್ತಾನೆ.
ನಮ್ಗೆ ಸುಲಭ ಆಗತ್ತೆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಬಿಡ್ತಾನೆ ಇವನು ಬೇಕಾದಷ್ಟು ತಂದು, ಅದರಿಂದ ಜನ ಒಪ್ಕೋತಾರೆ ಅಂದ್ರೆ ನೀವು ಸುಮ್ ಸುಮ್ನೆ ಜನ ಒಪ್ಸಕ್ಕಾಗತ್ತಾ? ಯಾರು ಇವತ್ತೆಲ್ಲ ಬುದ್ಧಿವಂತರಿದ್ದಾರೆ, ಯಾರೂ ದಡ್ರಿಲ್ಲ. ಸುಮ್ ಸುಮ್ನೆ ಯಾರು 4 ಸಾರಿ ಕೆಲ್ಸಲ್ಲ. ಆ ಲಕ್ಷಣಗಳು ಆ ಗುಣಗಳು ಇದ್ರೇನೆ ಎಲ್ಲರೂ ಜನ ಓಟ್ ಹಾಕೋದು. ಎಲ್ಲ ಬಿಡಬೇಕು, ಅಭಿವೃದ್ಧಿ ತಡೆಯಕ್ ಆಗಲ್ಲ. ನಾನು ಹೇಳಿದ್ದೇನೆ, ಒಂದು ವಿಶ್ವಾಸ ನನ್ನಲ್ಲಿದೆ, ಇಡೀ ಅರಸೀಕೆರೆ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಒಂದಲ್ಲ ಒಂದ್ ದಿವಸ ಒಬ್ಬ ರಾಷ್ಟ್ರ ನಾಯಕರ ಬಂದಿಲ್ಲಿ ಹೌದು ಅರಸೀಕೆರೆ ಅಭಿವೃದ್ಧಿ ಆಗಿದೆ ಅಂತ ಹೇಳಿ ಹೇಳ್ಬೇಕು. ಆ ರೀತಿ ಅಭಿವೃದ್ಧಿಯನ್ನ ಹಳ್ಳಿ ಹಳ್ಳಿಗಳಲ್ಲಿ ಮಾಡಬೇಕು. ಪಟ್ಟಣನು ಇನ್ನೂ ನಗರಸಭೆಗೆ ಬೇಕಾದಷ್ಟು ಕೆಲಸಗಳಿದಾವೆ. ಕೆಲವಷ್ಟು ಈ ಇಂಥರಿಂದಲೇ ಈ ಕೆಲವೊಂದು ಮಾಡಕ್ ಆಗ್ತಾ ಇಲ್ಲ. ಅಲ್ಲಿ ಏನೋ ಮಾಡಕ್ ಹೋದ್ರೆ ಏನೋ ಒಂದು ಅಬ್ಜೆಕ್ಷನ್ ತರ್ತಾರೆ. ಅವೆಲ್ಲ ಅಲ್ಲ, ಬಹಳ ನಿರ್ಗಳವಾಗಿರ್ಬೇಕು. ಅದನ್ನ ಮಾಡುವಂತ ಕೆಲಸನ ನಾವೆಲ್ಲ ಸೇರಿ ಒಟ್ಟಿಗೆ ಮಾಡೋಣ. ಅದರಲ್ಲಿ ಎಲ್ಲರೂ ಆಮೇಲೆ ಚುನಾವಣೆ ಬಂದಾಗ ಹೊಡೆದಾಡೋಣ, ಅದು ಮಾಮೂಲಿ. ಚುನಾವಣೆ ಮೊದಲು ಅಭಿವೃದ್ಧಿ ಮಾಡೋಣ ಬಿಡಿ. ಹೌದು ನಿಜ, 80 ವರ್ಷದ ರಾಜಕಾರಣದಲ್ಲಿ ಏನಾದ್ರು ಸಾಕ್ಷಿ ಬಿಟ್ಟು ಹೋಗ್ಬೇಕಲ್ಲ, ಏನಾದ್ರು ಸಾಕ್ಷಿ ಗುಟ್ಟಗಳು ಬಿಟ್ಟು ಹೋಗ್ಬೇಕಲ್ಲ. ನಾವು ರಾಜಕಾರಣ ಮಾಡಿದ್ಕೆ ಯಾರು ಏನ್ ಮಾಡಿದ್ರು ಯಾರು ಕಾಲದಲ್ಲಿ ಆಯ್ತು ಅಂತಲೇ ಜನ ಹೇಳೋದು. ಒಂದ್ ಶತಮಾನ ಕಳೆದ್ರೆ ಅವ್ರ ಹೆಸರು ಹೇಳ್ತಲೇ ಇರ್ತಾರೆ, ಇಂಥ ಕಾಲದಲ್ಲಿ ಇಂಥದ್ದಾಯ್ತು. ಈ ಕೆಂಗಲ್ ಹನುಮಂತಯ್ಯ ಮುಖ್ಯಮಂತ್ರಿಗಳು ವಿಧಾನಸೌಧ ಕಟ್ಟಿಸಿದ್ರು, ಕೆಂಗಲ್ ಹನುಮಂತಯ್ಯ ಕಟ್ಟಿಸ್ತಾ ಅಂತಾರ, ಇನ್ ಬೇರೆ ಹೆಸರು ಹೇಳ್ತಾರೆ, ಕೆಂಗಲ್ ಹನುಮಂತಯ್ಯನ ಹೆಸರೇ ಹೇಳೋದು. ಹಂಗ ಅರಸೀಕೆರೆಯಲ್ಲಿ ಏನ್ ಮಾಡ್ಬಿಟ್ಟೋರು ನಮ್ ಸಾಕ್ಷಿ ಗುಡ್ಡಗಳು, ಇವು ಸಾಕ್ಷಿಗಳು, ಸಾಕ್ಷಿಗಳಾಗಿರ್ತವೆ. ಇಂಥ ಕಾಲದಲ್ಲಿ ಆಗ್ತಾನೆಯ, ಇಂಥ ಕಾಲದಲ್ಲಿ ಮಾಡಿದ್ರು ಅಂತೇಳಿ ಹೇಳ್ತಾರೆ.
ಈ ಎಲೆಕ್ಟ್ರಿಕಲ್ ವೈರ್ ಚೇಂಜ್ ಮಾಡಿರೋದಕ್ಕೆ 108 ಬರೀತಾರೆ ಅದಕ್ಕೆ ಆ ಸೂಳೆ ಮಕ್ಕಳು ಎಲೆಕ್ಟ್ರಿಕಲ್ ವೈರ್ ಚೇಂಜ್ ಮಾಡೋದಕ್ಕೆ.
ಅದ ಯಾರು ಎಲೆಕ್ಟ್ರಿಕಲ್ ಅವತ್ತು ಹಿಂಗೆ ಇದ್ದಿದ್ದಂಗೆ ಕಾಂಟ್ರಾಕ್ಟರ್ಗಳು ಬಂದ್ರು, ಸರ್ ಇವತ್ತು ಪೂಜೆ ಮಾಡ್ಕೊಟ್ಬಿಡಿ ಅಂತ. ಸುಮಾರು 20 ಕೋಟಿ ಹಳೆ ಪೈಪ್ ಲೈನು ಅಲ್ಲಪ್ಪ, ವೈರು ಎಲ್ಲೆಲ್ಲಿ ಹೊರ್ಕೊಂಡ್ ಬಿಡವು, ದಿವಸ ಕಂಪ್ಲೇಂಟು. ಅವನ್ ಚೇಂಜ್ ಮಾಡಕ್ಕೆ ನಾನು ಹೋಗಿ ಜಾರ್ಜ್ ಅವ್ರ ಹತ್ರ ಕೂತ್ಕೊಂಡು ವಿಶೇಷ ಅನುದಾನ ತಗೊಬಂದು ನಾನು ಅದರ.